Hi guys, welcome my YouTube channel Sunitha Suki YouTube channel. ಇವತ್ತೇನು ವಿಶೇಷ ಅಂದರೆ, ನಾವು ನಮ್ಮ ಅಕ್ಕ ಮನೆಗೆ ಹೋಗ್ತಾ ಇದ್ದೀವಿ. ನಾವು ದೇವಸ್ಥಾನಕ್ಕೆ ಹೋಗಬೇಕಾಗಿತ್ತು, ದೇವರಿಗೆ ಮಡ್ಲಕ್ಕಿ ಎಲ್ಲ ಕೊಡಬೇಕಾಗಿತ್ತು. ಫಸ್ಟೇ 7 ಗಂಟೆಗೆ ಬೇಗ ಸೀರೆ ಉಡಿಸ್ತಾರೆ ಅಂತ ಫಸ್ಟಿಗೆ ಹೋಗಿ ಸೀರೆ, ಹೂವಿನ ಹಾರ ಎಲ್ಲ ಕೊಟ್ಟು ಬಂದ್ವಿ. ನೆಕ್ಸ್ಟು ಮಡ್ಲಕ್ಕಿ ತಗೊಂಡು ಹೊರಟ್ವಿ. ನಮ್ಮ ನಿಶು ದೇವಸ್ಥಾನದಲ್ಲಿ ಸುಮ್ಮನೆ ಇರ್ತಿರ್ಲಿಲ್ಲ. ಅದಕ್ಕೋಸ್ಕರ ನಮ್ಮ ಮನೆಯವ್ರು ಬಾ ನಿನ್ನ ಕೈ ಹುಲಿ ಕೊಡ್ತೀನಿ ಅಂತ ಆಟ ಆಡಿಸ್ತಿದ್ರು. ಇದು ರಾಮ ಲಕ್ಷ್ಮಣ ಸೀತೆ ಆಂಜನೇಯರ ದೇವಸ್ಥಾನ. ಫಸ್ಟು ನಾವೇನೇ ದೇವ್ರ ಹತ್ರ ಅಪ್ಪಣೆ ಕೇಳಬೇಕು ಅಂದರೆ ರಾಮನ ದೇವಸ್ಥಾನದಲ್ಲಿ ಕೇಳಬೇಕು. ರಾಮನ ಹತ್ರ ಅಪ್ಪಣೆ ಆದರೆ ಮಾತ್ರ ನಾವು ಅಂದ್ಕೊಂಡಿದ್ದ ಕೆಲಸ ಆಗುತ್ತೆ. ಇದು ಹೊನ್ನಮ್ಮ ಮತ್ತು ಬನಶಂಕರಮ್ಮ ದೇವಿ. ನಾನು ಈ ದೇವ್ರ ಹತ್ರ ನಾವು ಕಾರ್ ತೊಗೊಂಡ್ರೆ ಬಂದು ಮಡ್ಲಕ್ಕಿ ಕೊಟ್ಟು ಪೂಜೆ ಮಾಡಿಸ್ಕೊಂಡು ಹೋಗ್ತೀನಿ ಅಂತ ಅಂದ್ಕೊಂಡಿದ್ದೆ. ಹಾಗಾಗಿ ನಾವು ಕಾರ್ ತೊಗೊಂಡಿದ್ದು ತಗೊಂಡಾಗಿಂದ ಪೂಜೆ ಮಾಡ್ಸೋಕ್ಕಾಗಿರಲಿಲ್ಲ. ಇವಾಗ ಟೈಮ್ ಇತ್ತು, ಊರಲ್ಲಿ ತುಂಬ ದಿನ ಇದ್ದು ಅಂತ ಬಂದು ದೇವರಿಗೆ ಪೂಜೆ ಮಾಡಿಸ್ತಿದ್ದೀವಿ. ಅರ್ಚಕರು ನಮ್ಮ ಕಾರ್ ಮೇಲೆ ಓಂ ಶ್ರೀ ಬನಶ್ರೀ ಅಂತ ಬರೆದ್ರು. ಕಾರ್ ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೋಗಿ ನಮ್ಮ ಅಕ್ಕ ಕಡುಬು ಪಲ್ಯ ಮಾಡಿದ್ಲು. ಕಡುಬು ಪಲ್ಯ ತಿಂದ್ಕೊಂಡು ತೋಟದ ಹತ್ರ ಹೋಗೋಣ ಎಳ್ನೀರು ಕುಡಿಯೋಕ್ಕೆ ಅಂತ ಎಲ್ಲರೂ ಬಂದು, ನಾವು ಊರಿಗೆ ಬೇರೆ ಬರಬೇಕಾಗಿತ್ತು, ಆಲ್ರೆಡಿ ಟೈಮ್ ಆಗೋಗಿತ್ತು. ಯಾವಾಗಲೂ ಅವ್ರ ಊರಲ್ಲಿ ಬೇಗ ಪೂಜೆ ಆಗೋದು, ಇವತ್ತು ಲೇಟ್ ಆಗಿಬಿಡ್ತು. ನಾನು ಒಂದು ಸಲ ನಮ್ಮ ಅಕ್ಕ ತೋಟದ ಹತ್ರ ಬಂದೇ ಇರಲಿಲ್ಲ, ಇದೇ ಫಸ್ಟ್ ಟೈಮ್ ಬಂದಿರೋದು. ನಮ್ಮ ಬಾವರ ತೋಟದಲ್ಲಿ ಚೆಂಡು ಹೂವಿನ ಗಿಡ, ಸೇವಂತಿಗೆ ಗಿಡ, ಸೊಪ್ಪು, ಸಾಂಬಾರು ಸೊಪ್ಪು, ಮೆಂತ್ಯ ಸೊಪ್ಪು, ಸಬ್ಸಿಗೆ ಸೊಪ್ಪು ಎಲ್ಲ ಹಾಕಿದ್ರು. ಅಡಿಕೆ ಗಿಡನೂ ಹಾಕಿದ್ದಾರೆ. ನೆಕ್ಸ್ಟು ನಾವು ಎಳ್ನೀರೆಲ್ಲ ಕುಡ್ಕೊಂಡು ಸರಿ ಊರಿಗೆ ಹೋಗೋಣ, ಟೈಮ್ ಆಗುತ್ತೆ ಅಂತ ಹೊರಟ್ವಿ. ನಮ್ಮ ಭಾವ ಒಂದು 5 ಅಡಿಕೆ ಸಸಿ ತೊಗೊಂಡೋಗಿ ಉಳಿದಿದ್ದು. ಸರಿ ನಾವು ಮನೆ ಮುಂದಕ್ಕೆ ಮಾತ್ರ ಹಾಕೋಕ್ಕೋಸ್ಕರ ಅಂತ ಒಂದು 5 ಅಡಿಕೆ ಸಸಿ ತೊಗೊಂಡು ಬಂದ್ವಿ. ಎಳ್ನೀರು ಕಾಯಿ ಎಲ್ಲ ತೊಗೊಂಡು ಬಂದ್ವಿ. ತೋಟದ ಹತ್ರದಿಂದ ಮನೆಗೆ ಬಂದು ಹೊರಟ್ವಿ. ಟೈಮ್ ಆಗುತ್ತೆ, ನಾವು ರಾಜಗಿರಿ ಬೇರೆ ಹೋಗ್ಬೇಕಾಗಿತ್ತು, ಅಲ್ಲೊಂದು ಫಂಕ್ಷನ್ ಇತ್ತು, ಹಾಗಾಗಿ ಬೇಗ ಹೊರಟ್ವಿ.
ಏನು ತಿನ್ಸಂಗಿಲ್ವಲ್ಲ.
ಮತ್ತೆ ಏನು ಇದು ಹಾಲು?
ಹಾಲು ಒಂದು ಅಷ್ಟೇ.
ಬಟ್ಟೆ ಎಲ್ಲ ಮುಗಿಸ್ಕೊಳೋದು ನಿಶುಂತಕ್ಕೆ ಹೋಗ್ತಾ.
ಬಿಡು ಮನೆ.
ನಾಯಿ.
ನಿಶುಕ್.
ಏನು ಮಾಡಲ್ಲ.
ಕರ್ಕೊಂಡು ಹೋಗೋಣ ನನ್ಕಿಗೆ. ಕಿವಿ.